ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ವಾಕ್ಯ ಅಂದ್ರೇನು, ವಾಕ್ಯದಲ್ಲಿ ಎಷ್ಟು ವಿಧ ಅನ್ನೋದ್ರ ಬಗ್ಗೆ ತಿಳಿಸಿದ್ದೆ. ಇವತ್ತು ವಾಕ್ಯಗಳ ವಿಧಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ವಾಕ್ಯಗಳು ವಾಕ್ಯಗಳಲ್ಲಿ ಮೂರು ವಿಧವನ್ನು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಸಾಮಾನ್ಯ ವಾಕ್ಯ, ಎರಡನೇದು ಸಂಯೋಜಿತ ವಾಕ್ಯ, ಮೂರನೇದು ಮಿಶ್ರ ವಾಕ್ಯ. ಈಗ ಸಾಮಾನ್ಯ ವಾಕ್ಯ ಅಂತಂದ್ರೆ ಏನು ಅಂತಂದ್ರೆ, ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯವೇ ಸಾಮಾನ್ಯ ವಾಕ್ಯ. ಅಂದ್ರೆ ಕ್ರಿಯಾಪದ ಇರಬೇಕು, ಒಂದು ಪೂರ್ಣ ಕ್ರಿಯಾಪದದೊಡನೆ, ಕ್ರಿಯಾಪದದಿಂದ ಕೂಡಿರಬೇಕು ಒಂದು ವಾಕ್ಯ ಅನ್ನೋದು. ಕ್ರಿಯಾಪದ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ನಡೆಯೋದು, ಓಡೋದು, ನಾವೇನ್ ಮಾಡ್ತಾ ಇರ್ತೀವೋ ಅದನ್ನ ಕ್ರಿಯಾಪದ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಕ್ರಿಯಾಪದ ಅಂದ್ರೆ ಏನು, ನಾಮಪದ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು. ಈ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯವೇ ಸಾಮಾನ್ಯ ವಾಕ್ಯ. ಎಕ್ಸಾಂಪಲ್ ಅಂದ್ರೆ ಉದಾಹರಣೆಯನ್ನ ನೋಡಿ, ಮೀನು ನೀರಿನಲ್ಲಿ ಈಜುತ್ತದೆ. ಈಜುತ್ತದೆ ಅನ್ನೋದು ಕ್ರಿಯಾಪದ, ಸಿಂಪಲ್ ಆಗಿರುವಂತಹ ವಾಕ್ಯ. ಇದನ್ನೇ ನಾವು ಸಾಮಾನ್ಯ ವಾಕ್ಯ ಅಂತ ಹೇಳ್ತೀವಿ. ಅದೇ ತರ ಉದಾಹರಣೆ ನೋಡಿದಾಗ, ಹುಡುಗರು ಮೈದಾನದಲ್ಲಿ ಆಡುತ್ತಾರೆ. ಆಡುತ್ತಾರೆ ಅನ್ನೋದು ಕ್ರಿಯಾಪದ. ಈ ತರ ಕ್ರಿಯಾಪದಗಳು ಇರುವಂಥದ್ದು ಪೂರ್ಣ ವಾಕ್ಯವನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಸಾಮಾನ್ಯ ವಾಕ್ಯ ಅಂತ ಹೇಳ್ಬಿಟ್ಟು ಕರಿತಾ ಹೋಗ್ತೀವಿ. ಅದಾದ್ಮೇಲೆ ಸಂಯೋಜಿತ ವಾಕ್ಯ. ಸಂಯೋಜಿತ ವಾಕ್ಯ ಅಂತಂತಂದ್ರೆ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಅದು ಉದಾಹರಣೆ ನೋಡಿದಾಗ ಗೊತ್ತಾಗುತ್ತೆ. ಅಂದ್ರೆ ಒಂದು ಸ್ವತಂತ್ರ ವಾಕ್ಯ ಇರುತ್ತೆ, ಆ ವಾಕ್ಯಕ್ಕೆ ಅನೇಕ ಉಪವಾಕ್ಯಗಳನ್ನ ಸೇರಿಸಿ ಬರೆಯುವಂಥದ್ದು, ಅಂದ್ರೆ ಪೂರ್ಣಾಭಿಪ್ರಾಯ ಇರಬೇಕು. ಸ್ವತಂತ್ರವಾಗಿ ಉಪವಾಕ್ಯಗಳೊಡನೆ ಅದಕ್ಕೆ ಪೂರ್ಣಾಭಿಪ್ರಾಯ ವಾಕ್ಯವಾಗಿದ್ರೆ ಅದನ್ನು ಸಂಯೋಜಿತ ವಾಕ್ಯ ಅಂತ ಹೇಳಿ ಕರಿತೀವಿ. ನಿಮಗೆ ಡೆಫಿನೇಷನ್ ಹೇಳಿದಾಗ ಗೊತ್ತಾಗಲ್ಲ, ಉದಾಹರಣೆ ಹೇಳಿದಾಗ ಗೊತ್ತಾಗುತ್ತೆ. ನೋಡಿ, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ ಮತ್ತು ಹಣ್ಣನ್ನು ತಿನ್ನುತ್ತಾರೆ. ಈ ಸಂಯೋಜಿತ ವಾಕ್ಯದಲ್ಲಿ ಮತ್ತು, ಹಾಗೂ, ಅಥವಾ ಈ ತರ ಪದಗಳು ಬಳಕೆ ಆಗ್ತಾ ಹೋಗುತ್ತೆ. ಈ ತರ ಪದಗಳು ಬಳಕೆ ಆಗ್ತಾ ಹೋಗೋದಕ್ಕೆ ನಾವು ಸಂಯೋಜಿತ ವಾಕ್ಯ ಅಂತ ಹೇಳಿ ಕರಿತೀವಿ. ನೋಡಿ, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ. ಅದೇ ವಾಕ್ಯ ಕಂಟಿನ್ಯೂ ಮಾಡ್ಬೇಕಾದ್ರೆ ನಾವು ಇನ್ನೊಂದು ಹೆಲ್ಪಿಂಗ್ ಪದನ ಬಳಸ್ತಾ ಹೋಗ್ತೀವಿ, ಸಹಾಯಕ ಪದಗಳನ್ನ ಬಳಸ್ತಾ ಹೋಗ್ತೀವಿ. ಮತ್ತು ಹಣ್ಣನ್ನು ತಿನ್ನುತ್ತಾರೆ, ಹಾಗೂ ಅಂತ ಸೇರಿಸಿ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಈ ತರ ಕಂಟಿನ್ಯೂ ಆಗುವಂತಹ ವಾಕ್ಯಕ್ಕೆ ಸಂಯೋಜಿತ ವಾಕ್ಯ ಅಂತೇಳಿ ಕರಿತಾ ಹೋಗ್ತೀವಿ. ಅಷ್ಟೇ ಅಲ್ಲ, ನೆಕ್ಸ್ಟ್ ಬರುವಂಥದ್ದು ಮಿಶ್ರ ವಾಕ್ಯ. ಮಿಶ್ರ ವಾಕ್ಯದಲ್ಲಿ ನೋಡಿ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನ ಮಿಶ್ರ ವಾಕ್ಯ ಎನ್ನುವರು. ಅಂದ್ರೆ ಒಂದು ವಾಕ್ಯ ಇರುತ್ತೆ, ಆ ವಾಕ್ಯಕ್ಕೆ ಅಧೀನವಾಗಿ ವಾಕ್ಯ ಕಂಟಿನ್ಯೂ ಆಗೋದು. ಇಲ್ಲಿ ಮತ್ತು, ಹಾಗೂ, ಮತ್ ಅಥವಾ ಈ ತರ ಪದಗಳು ಬಳಕೆ ಆಗಲ್ಲ. ಇಲ್ಲಿ ನೋಡ್ರಿ, ಬೇಂದ್ರೆ ಅವರು ಭಾವನೆಗಳನ್ನು ಕೇಳಿ ವಿದ್ಯಾರ್ಥಿಗಳು ಮೈಮರೆತರು. ಇಲ್ಲಿ ನೋಡಿ, ಮತ್ತು ಹಾಗೂ ಏನು ಬಂದಿಲ್ಲ. ಬೇಂದ್ರೆ ಅವರ ಭಾವಗೀತೆಗಳನ್ನು ಕೇಳಿ ವಿದ್ಯಾರ್ಥಿಗಳು ಮೈಮರೆತರು. ಇದನ್ನ ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ಕೋಬಹುದು. ಮೈ ಮರೆತು ಕುಣಿದು ಕುಪ್ಪಳಿಸಿದರು. ಫುಲ್ ಸ್ಟಾಪ್, ಕಾಮ, ಸಹಾಯಕ ಪದಗಳು ಯಾವೂ ಕೂಡ ಬರಲ್ಲ. ಒಂದು ಪ್ರಧಾನ ವಾಕ್ಯ ಇದ್ರೆ ಆ ವಾಕ್ಯಕ್ಕೆ ಕಂಟಿನ್ಯೂ ಆಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಉಪವಾಕ್ಯಗಳನ್ನ ಸೇರಿಸ್ತಾ ಹೋಗ್ತೀವಿ. ಇಂಥ ವಾಕ್ಯಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಮಿಶ್ರ ವಾಕ್ಯ.
ನೋಡಿ, ಸಾಮಾನ್ಯ ವಾಕ್ಯ ಅಂದ್ರೆ ಚಿಕ್ಕದಾಗಿ ಮೀನು ನೀರಿನಲ್ಲಿ ಈಜುತ್ತದೆ, ಕ್ರಿಯಾಪದ ಅನ್ನೋದು ಇರ್ತಾ ಹೋಗುತ್ತೆ. ಸಂಯೋಜಿತ ವಾಕ್ಯಕ್ಕೆ ನಾವು ಬಂದಾಗ ಅನೇಕ ಉಪವಾಕ್ಯಗಳೊಡನೆ ಪೂರ್ಣಾಭಿಪ್ರಾಯ ವಾಕ್ಯಗಳಾಗಿರುತ್ತೆ. ಮತ್ತು, ಅಥವಾ, ಹಾಗೂ ಈ ತರ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಪದಗಳು. ಇದನ್ನ ಸಂಯೋಜಿತ ವಾಕ್ಯ ಅಂತೇಳಿ ಕಳಿಸ್ತಾ ಹೋಗ್ತೀವಿ. ಮಿಶ್ರ ವಾಕ್ಯ, ಮಿಶ್ರ ವಾಕ್ಯ ಅಂದ್ರೆ ಒಂದು ಪ್ರಧಾನ ವಾಕ್ಯಕ್ಕೆ ವಾಕ್ಯಗಳನ್ನ ಸೇರಿಸ್ತಾ ಹೋಗುವಂಥದ್ದು. ಇಲ್ಲಿ ಕಾಮ, ಫುಲ್ ಸ್ಟಾಪ್ ಏನು ಬರಲ್ಲ, ಒಂದು ಪ್ರಧಾನ ವಾಕ್ಯ ಇರುತ್ತೆ, ಆ ಪ್ರಧಾನ ವಾಕ್ಯವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಮಿಶ್ರ ವಾಕ್ಯ ಆಗಿರುತ್ತೆ. ಈ ತರ ವಾಕ್ಯಗಳ ರಚನೆ ಮಾಡೋದಕ್ಕೆ ನಾವು ವಾಕ್ಯ ಪರಿವರ್ತನಾ ಕ್ರಮ ಅಂತೇಳಿ ಕರಿತಾ ಹೋಗ್ತೀವಿ. ಇಷ್ಟು ವಾಕ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದರಲ್ಲಿ ಏನು ಡೌಟ್ ಇಲ್ಲ. ಸಾಮಾನ್ಯ ವಾಕ್ಯ ಅಂತಂದ್ರೆ ಕ್ರಿಯಾಪದದೊಡನೆ ಕೂಡಿರುತ್ತೆ. ಸಂಯೋಜಿತ ವಾಕ್ಯ ಅಂತಂತಂದ್ರೆ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ ಆಗಿರುತ್ತೆ. ಒಂದು ಪರ್ಟಿಕ್ಯುಲರ್ ಆಗಿರುವಂಥ ವಾಕ್ಯ ಇರುತ್ತೆ, ಆ ವಾಕ್ಯಕ್ಕೆ ಉಪವಾಕ್ಯಗಳು ಸೇರಿರುತ್ತೆ, ಪೂರ್ಣಾಭಿಪ್ರಾಯ ಇರುತ್ತೆ ಅಷ್ಟೇನೆ. ಮಿಶ್ರ ವಾಕ್ಯ ಅಂತಂದ್ರೆ ಒಂದು ಪ್ರಧಾನ ವಾಕ್ಯಕ್ಕೆ ವಾಕ್ಯಗಳ ಅಧೀನವಾಗಿ ಮಿಶ್ರವಾಗಿ ಸೇರಿಸ್ಕೊತಾ ಹೋಗುತ್ತೆ. ಇಲ್ಲಿ ಮತ್ತು ಹಾಗೂ ಹೀಗೂ ಸೇರಿಸಲ್ಲ, ಒಂದು ಪ್ರಧಾನ ವಾಕ್ಯ ಇರುತ್ತೆ, ಅದಕ್ಕೆ ಏನಾಗುತ್ತೆ ಅಂತಂದ್ರೆ ವಾಕ್ಯಗಳು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮಗೆ, ಇದನ್ನ ಮತ್ತೆ ಮತ್ತೆ ಕಂಟಿನ್ಯೂ ಮಾಡ್ಬೋದು ನೀವು. ಈ ತರ ಈ ತರ ಎಲ್ಲ ವಾಕ್ಯಗಳನ್ನ ನಾವು ರಚನೆ ಮಾಡೋದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ವಾಕ್ಯ ಪರಿವರ್ತನಾ ಕ್ರಮ ಅಂತೇಳಿ ಕರಿತಾ ಹೋಗ್ತೀವಿ. ಇಷ್ಟು ವಾಕ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಮುಂದಿನ ತರಗತಿಯಲ್ಲಿ ನಾವು ಸಂಧಿಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ. ಸಂಧಿ ಅಂತಂದ್ರೇನು, ಸಂಧಿಗಳಲ್ಲಿ ಎಷ್ಟು ವಿಧ, ಇದ್ರ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗೋಣ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.